ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. 2024ನೇ ಸಾಲಿನ ಶಾಲೆಗಳು ಪ್ರಾರಂಭ ಹಿನ್ನೆಲೆ Yadagiri ಜಿಲ್ಲೆಯ ಹುಣಸಗಿ ತಾಲೂಕಿನ ಬಲಶೆಟ್ಟಿಹಾಳ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಶಿಕ್ಷಕ ವರ್ಗ ಹಾಗೂ ಆಡಳಿತ ಮಂಡಳಿಯಿಂದ 2024ನೇ ಸಾಲಿನ ಶಾಲೆಗಳು ಪ್ರಾರಂಭವಾದ ಹಿನ್ನೆಲೆ ಶಾಲಾ ಮಕ್ಕಳಿಗೆ ಶಾಲೆಯ ಗುರುಮಾತೆಯರು ಆರತಿ ಬೆಳಗಿ ಮಕ್ಕಳಿಗೆ ಸನ್ಮಾನಿಸುವ ಮುಖೇನ ಸ್ವಾಗತವನ್ನ ಕೋರಿದ್ರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶಾಲಾ ಮಕ್ಕಳು ರಾಷ್ಟ್ರೀಯ ನಾಗರಿಕರಿಗೆ ಜೈಕಾರ ಕೂಗುತ್ತಾ ಮಕ್ಕಳನ್ನ ಕಳುಹಿಸಿ ಎಂದು ಜೈಕಾರವನ್ನ ಹಾಕಿಸಿದ್ರು.
ವಿದ್ಯೆಯೇ ನಿಮ್ಮ ಮಕ್ಕಳನ್ನು ಶಾಲೆಗೆ.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳು ಸಂಗಯ್ಯ ಬಾಚಿಹಾಳ, ಎಸ್ಡಿಎಂಸಿ ಅಧ್ಯಕ್ಷರು ಸಾಹೇಬ್ ಗೌಡ ಗುತ್ತೇದಾರ್, ಉಪಾಧ್ಯಕ್ಷರು ಜುಮ್ಮಣ್ಣ ಗುಡಿಮನಿ, ಸಾಬಣ್ಣ ಕ್ಯಾತನಾಳ, ಬಸವರಾಜ್ ಅಂಗಡಿ, ಸಂಗಮೇಶ್ ಬಂಡಿ, ಶಾಲೆಯ ಸಹ ಶಿಕ್ಷಕರಾದ ಸಾಯಬಣ್ಣ ಹೊಸಮನಿ, ಮೌನೇಶ್ ಹೂಗಾರ್ ಹಾಗೂ ಗುರುಮಾತೆಯರು ವಿಜಯಲಕ್ಷ್ಮಿ ಹಿರೇಮಠ್, ಸುವರ್ಣ ಹಿರೇಮಠ್, ಜಗದೇವಿ ಬಿಸ್ತಾಳ, ಕಾಮಾಕ್ಷಿ ಕುಲಕರ್ಣಿ, ಗುರುದೇವಿ ಮಗಲದಿನ್ನಿ ಸೇರಿದಂತೆ ಊರಿನ ಪ್ರಮುಖ ಹಿರಿಯರು ಉಪಸ್ಥಿತರಿದ್ದರು. ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, Yadagiri.
ವಿದ್ಯೆಯೇ ವಿದ್ಯೆಯೇ ನಿಮ್ಮ ಮಕ್ಕಳನ್ನು ಶಾಲೆಗೆ. ಶಿಕ್ಷಣವೇ ಶಿಕ್ಷಣವೇ ವಿದ್ಯೆಯೇ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.